ಪ್ರಿಯಾಂಕಾ ಮೇಡಮ್, ತಾವು ಹುಟ್ಟಿದ್ದು ಬೆಂಗಾಲಿಯಾಗಿ, ಆದರೆ ಇವತ್ತು ನಿಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದು ಕನ್ನಡತಿಯಾಗಿ.
ಹೌದು.
ಕನ್ನಡವನ್ನು ತಾವು ಮಾತಾಡೋದು ಕಲ್ತ್ರಿ. ಕನ್ನಡ ಚಲನಚಿತ್ರಗಳಲ್ಲಿ ಅಭಿನಯಿಸುವಾಗ ನಿಮ್ಮನ್ನು ಯಾರೂ ಪರಭಾಷಿಕರು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಈ ಕನ್ನಡ ಕಲಿಕೆ ಹೇಗೆ ಸಾಧ್ಯ ಆಯಿತು ಮತ್ತು ಎಷ್ಟರ ಮಟ್ಟಿಗೆ ನಿಮಗೆ ಇವತ್ತು ಕನ್ನಡ ಓದೋದಕ್ಕೆ ಬರುತ್ತಾ, ಬರೆಯೋದಕ್ಕೆ ಬರುತ್ತಾ, ಕನ್ನಡವನ್ನು ಹೇಗೆ ಎಷ್ಟರ ಮಟ್ಟಿಗೆ ನೀವು ಕರಗತ ಮಾಡ್ಕೊಂಡಿದ್ದೀರಿ ಅಂತ?
ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ಸರ್, ಇನ್ನೂ ಕಲಿತಾ ಇದ್ದೀನಿ.
ಓಕೆ,
ಆಫ್ಕೋರ್ಸ್ ನಿಮ್ಮಂಥ ಮುಂದೆ ಏನಿಲ್ಲ, ಬಟ್ ಒಂದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಇನ್ನೂ ಚೆನ್ನಾಗಿ ಕಲಿಬೇಕಂತ.
ಆನ್ಗೋಯಿಂಗ್ ಪ್ರಾಸೆಸ್. ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇನ್ನೂ ಓದೋಕ್ಕೆ ಬರಲ್ಲ, ಮಕ್ಕಳಿಗೆ ಬರುತ್ತೆ. ಸೊ ಮಕ್ಕಳ ಹತ್ರ ಸ್ವಲ್ಪ ಕಲಿತಾ ಇದ್ದೀನಿ. ನಾನು ಫಾರ್ಮಲ್ನಾಗಿ ಟ್ರೈನಿಂಗ್ ತೊಗೊಂಡು ಕಲೀಲಿಲ್ಲ.
ಹ್ಞೂ ಹ್ಞೂ
ನಿಮ್ಮಂಥವ್ರ ಜೊತೆ ಇಂಟರ್ವ್ಯೂಸ್ ಆಗಿದಾಗ ಅಥವಾ ಒಂದಷ್ಟು ಶೋಸು ಸಿನಿಮಾದಲ್ಲಿ ಒಂದು ಡೈಲಾಗ್ಸು ಕೇಳಬೇಕು, I mean ಅರ್ಥ ಮಾಡ್ಕೊಂಡು ಹೇಳಬೇಕು ಅಂತ ಒಂದು ಪ್ರಯತ್ನ ಇತ್ತು. ಯಾವಾಗ ಡಬ್ಬಿಂಗ್ ಬೇರೆಯವ್ರು ಮಾಡ್ತಾರೆ, ಆದರೂ ಅವ್ರಿಗೆ ತುಂಬ ವ್ಯತ್ಯಾಸ ಇರಬಾರ್ದು ಲೈಕ್ ಇದರಲ್ಲಿ ಲಿಪ್ ಮೂವ್ಮೆಂಟಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವಾಗ ಒಂದು ಪ್ರಯತ್ನ ಇತ್ತು, ಮದುವೆಗಿಂತ ಮುಂಚೆಯಿಂದ ನನ್ನ ಪ್ರಯತ್ನ ಇತ್ತು. ಯಾವಾಗ ನಂದು ಈ ಸಿನಿ ಜರ್ನಿ ಚಲನಚಿತ್ರದಲ್ಲಿ ಸ್ಟಾರ್ಟ್ ಆಯಿತು, ಆವಾಗಿಂದನೇ ಒಂದು ಪ್ರಯತ್ನ ಸ್ಟಾರ್ಟ್ ಆಯಿತು that Language ಕಲ್ತೇನೆ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ.
okay. ಹ್ಞೂ.
Because ಆ ಕನ್ವಿಕ್ಷನ್, ಆ ಕಾನ್ಫಿಡೆನ್ಸ್ ಬರಲ್ಲ.
ಆಮೇಲೆ ಇವತ್ತು ನೀವು ಕನ್ನಡತಿಯಾಗಿ ಬದಲಾಗಿರೋದು ಇದೆಯಲ್ಲ, ಬೇರೆ ಎಲ್ರಿಗೂ ಅದೊಂದು ರೀತಿ ಪ್ರೇರಣೆ ಅಂತ. ಯಾರು ಬೇಕಾದರೂ ಇಲ್ಲಿ ಬಂದು ಕನ್ನಡ ಕಲಿತು, ಕನ್ನಡ ಅಂದರೆ ಭಾಷೆ ಮಾತ್ರ ಅಲ್ಲ, ಸಂಸ್ಕೃತಿ, ಇಲ್ಲಿನ ಜನಾಂಗದ ವಿಶೇಷ ಅದು.
ಹೌದು ಹೌದು ಹೌದು
ಅದನ್ನು ನೀವು ಅಕ್ಷರಶಃ ನೂರಕ್ಕೆ ನೂರರಷ್ಟು ನಿಮ್ಮದಾಗಿಸ್ಕೊಂಡ್ರಿ ಅಂತ.
ಹೌದು, ಧನ್ಯವಾದ.
ಈ ಸಾಹಿತ್ಯ ಅಂತ ಬಂದಾಗ ಬಂಗಾಲಿ ಸಾಹಿತ್ಯದ ಕೊಡುಗೆ ಇದೆಯಲ್ಲ ನಮ್ಮ ದೇಶದ ಭಾರತೀಯ ಸಾಹಿತ್ಯಕ್ಕೆ ಭಾಳ ದೊಡ್ಡದು.
ಹಾಂ,
ಅದು ಕಾದಂಬರಿ ಇರ್ಬೋದು, ಕತೆ ಇರ್ಬೋದು, ಆ ಎಲ್ಲದರಲ್ಲಿ.
ಹೌದು.
ಆ ರೀತಿ ನೀವೇನಾದರೂ ಬಂಗಾಲಿ ಸಾಹಿತ್ಯವನ್ನು, ಕಥೆಯನ್ನು, ಕಾದಂಬರಿಯನ್ನು ಓದೋಕ್ಕೆ ಸಾಧ್ಯ ಆಗಿದೆಯಾ? ಹಾಗೆ ಓದಿದ್ದಿದ್ರೆ ಅದನ್ನು ರೀಕಾಲ್ ಮಾಡ್ಕೋಬೋದಾ?
ರವೀಂದ್ರನಾಥ್ ಟ್ಯಾಗೋರ್ ಅವ್ರದ್ದು ಗೀತಾಂಜಲಿ ತುಂಬ ಇಷ್ಟ. ಸೊ ಅಮ್ಮ ಅಪ್ಪ ಇಬ್ಬರು, I mean Bengalis generally ನಮಗೆ ಆರ್ಟ್ಸಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಇರುತ್ತೆ. ಪ್ರತಿಯೊಂದು ಮನೇಲಿ ನೀವು ಕ್ಯಾಲ್ಕಟ್ಟಾಗೆ ಹೋಗಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಸಂಗೀತ ಆಗಲಿ, ಸಾಹಿತ್ಯ ಆಗಲಿ, ಸಿನಿಮಾ ಆಗಲಿ, ಏನಾದ್ರು ಆರ್ಟ್ಸ್ ಅಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಇರುತ್ತೆ. ಎಲ್ರಿಗೂ ತುಂಬ ಇಷ್ಟ, ಆ ಕಲ್ಚರೇ ಹಾಗೆ ಬಂದುಬಿಟ್ಟಿದೆ.
ಹ್ಞೂ
ಸೊ ಸತ್ಯಜಿತ್ ರೇ ಅವ್ರದ್ದು ಸ್ಕ್ರೀನ್ ಪ್ಲೇಗಳು, ರವೀಂದ್ರನಾಥ್ ಟ್ಯಾಗೋರ್ ಅವ್ರದ್ದು, ಸೊ ಅವ್ರದ್ದು ಗೀತಾಂಜಲಿ ಒಂದಷ್ಟು ಪೋಯಮ್ಸ್ ಓದಿದ್ದೀವಿ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನಾನು upendra ಅವ್ರಿಗೆ ಫಸ್ಟ್ ಗಿಫ್ಟ್ ಕೊಟ್ಟಿರೋದು ಗೀತಾಂಜಲಿ ಬುಕ್ಕು.
ಗ್ರೇಟ್. ಹೌದಾ? ಓಕೆ ಓಕೆ,
ಟ್ರಾನ್ಸ್ಲೇಷನ್ ಇದೆ ಪೋಯಮ್ಸ್ದು, ಟ್ರಾನ್ಸ್ಲೇಟೆಡ್ ವರ್ಷನ್ಸ್ ಇದೆ.
ಅಮೇಝಿಂಗ್. ನಿಮ್ಮ ಕಥೆಗಳಲ್ಲಿ ಎಲ್ಲರೂ ತಮ್ಮ ನಿರ್ಧಾರಗಳನ್ನು, ತಾವು ಹಾಕ್ಕೊಂಡಂಥ ಗೆರೆಗಳನ್ನು ತಾವೇ ಮೀರ್ತಾರೆ. ಹಾಗೆ ಮೀರುವಾಗ ಅವರು ಮಾನವೀಯವಾಗಿರ್ತಾರೆ. ಉದಾಹರಣೆಗೆ ಈ ಪಾತಿ ಚಿಕ್ಕಿ ಮಂಚಿಕೆರೆ ಬಿಟ್ಟು ವಾರಣಾಸಿಗೆ ಹೊರಡೋದು, ಮಲತಾಯಿ ಮೇಲಿನ ಭಾವನೆ ಬದಲಾದಂತಹ ಪರಮು, ಹಾಗೇನೆ ಈ ಕ್ರಿಯೆ ಹಾಗೆ ಕ್ರಿಯೆ ಹಿಡಿಯವು, ಇದು ಬೇರೆಯವ್ರಿಗೆ ಅರ್ಥ ಆಗುವಂಥ ಇದಲ್ಲ, ಅಲ್ಲಿನವರಿಗೆ ಅರ್ಥ ಆಗುತ್ತೆ. ಹಾಗೆ ಕ್ರಿಯೆ ಹಿಡಿಯವು, ಮುಂದೆ ಮುಂದೆ ಬನ್ನಿ ಅಂತ ಅಂದಾಗ ತಾನೇ ಎದ್ದು ನಿಲ್ಲೋದು ಹೇಗೆ? ಹೀಗೆ ಪಾಸಿಟಿವ್ ಎಂಡ್ ಮಾಡಬೇಕು ಅನ್ನೋದು ನಿಮ್ಮ ಕತೆಗಳ ಉದ್ದೇಶ ಆಗಿತ್ತಾ ಅಂತ?
ಸರ್, ಈಗ ನಮ್ಮ ನಮ್ಮ ಜೀವನದಲ್ಲಿ ನಾವು ಬಹುಶಃ ನಾವು ಸರಿ ಅನ್ನೋದೇ ನಮ್ಮ ಜೀವನ ಪೂರ್ತಿಯಾಗಿರುತ್ತೆ.
ಹ್ಞೂ
ಎಲ್ಲೂ ನಾವು ತಪ್ಪು ಅಂತ ಅನಿಸೋದೇ ಇಲ್ಲ, ಆ ರೀತಿಯಾಗಿ ಬದುಕೊಂಡು ಬರ್ತಾರೆ.
ಹ್ಞೂ
ಪಾತಿ ಚಿಕ್ಕಿ ಅನ್ನುವ ಕಾರ್ಯ ಇದರಲ್ಲಿ ಅಷ್ಟೇ, ಪಾತ್ರದಲ್ಲಿ ಜೀವನ ಪರ್ಯಂತ ಅವಳು ತಾನು ಸರಿ, ತಾನು ಮಾಡಿದ್ದು ಸರಿ ಅನ್ನೋ ಜೀವನವನ್ನೇ ಅದೇ ರೀ ಭಾವನೆಯಲ್ಲಿ ಜೀವನವನ್ನು ಸವಸ್ತಾಳೆ ಅವಳು.
ಹ್ಞೂ
ಆದರೆ ಕೊನೆ ಕ್ಷಣದಲ್ಲಿ ಯಾವುದೋ ಒಂದು ಚಿಕ್ಕ ಘಟನೆ ಅವಳನ್ನು ಏನೋ ಒಂದು ಇಲ್ಲ ಇಲ್ಲೊಂದು ಚಿಕ್ಕ ತಪ್ಪಾಗಿತ್ತು ಅನ್ನೋದು ಎಲ್ಲ ಕೈ ಮೀರಿದ ಮೇಲೆ ಬಹುಶಃ ತಿದ್ದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಟೈಮಿಗೆ ಅವಳಿಗೆ ಗೊತ್ತಾಗುತ್ತೆ.
ಹ್ಞೂ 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 ಓಕೆ.
ಆ ಕ್ಷಣದಲ್ಲೂ ಕೂಡ ಅಂದರೆ ಇದು ನಾನು ಬೇಕು ಅಂತ ಮಾಡಿದ್ದಲ್ಲ, ಆ ಕಥೆನೇ ಆ ರೀತಿ ಬರ್ಸ್ಕೊಂಡು ಹೋಗಿದ್ದು ಒಂದು. ಆದರೂ ನೀವೀಗ ಕೇಳಿದ ಪ್ರಶ್ನೆಗೆ ಆ ರೀತಿಯಾಗಿ ಬಂದಿದ್ದು ಅಂದರೆ ಕೊನೆ ಕ್ಷಣದಲ್ಲೂ ಕೂಡ ತಿದ್ದುಕೊಂಡು ಅಥವಾ ಮತ್ತೇನೋ ಒಂದು ಇಲ್ಲ ಇದರಲ್ಲಿ ನನಗೆ ನೆಮ್ಮದಿ ಸಿಗುತ್ತೆ, ಇದೇ ರೀತಿ ಚಿಕ್ಕದೊಂದು ತಿದ್ಕೊಳ್ಳೋದ್ರ ಮೂಲಕ ಹಿಂದೆ ಹೋಗಿ ಸರಿಪಡಿಸೋಕ್ಕಾಗಲ್ಲ, ಆದರೆ ಮುಂದೆ ಬಹುಶಃ ನೆಮ್ಮದಿಯನ್ನು ಕಾಣಬಹುದು ಅನ್ನೋ ಒಂದು ತುಡಿತ ಇದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಮತ್ತು ನೀವು ಸ್ಥಳೀಯವಾದಂಥ ಭಾಷೆ ಸೊಗಡನ್ನು ಅದರಲ್ಲೇ ಹೇಳೋದ್ರ ಮೂಲಕ ಆ ಭಾವನೆಯನ್ನು ಹಿಡಿದಿಡ್ಕೊ ಹಿಡಿದಿಟ್ಟುಕೊಳ್ಳುವಂಥ ಒಂದು ಪ್ರಯತ್ನನೂ ಭಾಳ ಪರಿಣಾಮಕಾರಿಯಾಗಿ ನೀವು ಮಾಡಿದ್ದೀರಿ ಅಂತ ಇದರಲ್ಲಿ.
ಅದು ತಾನಾಗೇ ಬಂದು ಹೋಯಿತು ಸರ್.
ಹ್ಞೂ, ಸಹಜವಾಗಿ ಬಂತು ಅಂತ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.